Hello friends, welcome to KANAMADI I A S and K A S Institute Dharwad. ನೋಡಿ, ಮುಂಬರುವಂಥ P S I and excise sub inspector E S I ಎಕ್ಸಾಮ್ಗಳಿಗೆ ಯಾರ್ಯಾರೆಲ್ಲ prepare ಮಾಡ್ತಿದ್ದೀರಾ, ಅದರೊಳಗೆ translation plays very very important role. ನೋಡಿ, ಇಲ್ಲಿ ಬಹಳಷ್ಟು ಜನ ಊಹಾಪೋಹಗಳು ನಡೀತಿದ್ದಾವೆ. ಸೆಪ್ಟೆಂಬರ್ ಅಕ್ಟೋಬರ್ಗೆ ಕಾಲ್ಫಾರ್ಮ್ ಆಗುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ, ಆ್ಯಂಡ್ ಇಲ್ಲ ಡಿಸೆಂಬರ್ವರೆಗೂ ಆಗೋದಿಲ್ಲ ಅಂತ ಇನ್ನೂ ಕೆಲವೊಬ್ರು ಹೇಳ್ತಾರೆ, ಜನವರಿಗೆ ಆಗ್ಬೋದು ಅಂತ ಇನ್ನೂ ಕೆಲವೊಬ್ರು ಹೇಳ್ತಾರೆ. ಸೊ ನನ್ನ ಒಂದು ಪಾಯಿಂಟ್ ಏನು ಅಂದರೆ, ಅದು ಸೆಪ್ಟೆಂಬರ್ಗೆ ಆಗಲಿ, ಅಕ್ಟೋಬರ್ಗೆ ಆಗಲಿ, ನವಂಬರ್ಗೆ ಆಗಲಿ, ಡಿಸೆಂಬರ್ಗೆ ಆಗಲಿ, ಓಕೆ, ಸೊ ಆರ್ ಜನವರಿಗೆ ಆಗಲಿ, ಸೊ ನೀವು ಸರ್ಕಾರಿ ಹುದ್ದೆ ಒಳಗೆ ಹೋಗಬೇಕು ಅತ್ತಿತ್ತು ಅಂದರೆ yes, time is definitely not good. ಈ ಸಮಯ ಅಷ್ಟು ಸರಿಯಾಗಿಲ್ಲ, ಎದಕ್ಕಂದರೆ ಕಾಲ್ಫಾರ್ಮ್ಗಳಿಲ್ಲ ಅಂತ. ಸೊ ಆದರೆ ಹೊಸ ಒಳ ಮೀಸಲಾತಿ ರಿಪೋರ್ಟ್ ಅಂತೂ ಈ ಮಂತ್ ಎಂಡ್ ಒಳಗಾಗಿ ನಾನು ಕೊಡ್ತೀನಿ ಅಂತ ಹೇಳಿಬಿಟ್ಟು ನಾಗಮೋಹನ್ ದಾಸ್, ಓಕೆ, ಸೊ ಅವರು ಹೇಳಿದ್ದಾರೆ. ಆ್ಯಂಡ್ ಕೊಟ್ಟ ಮೇಲೆ ಸರ್ಕಾರ ಎಷ್ಟು ಸಮಯ ತಗೊಳುತ್ತೆ ನೋಡೋಣ. ಆ್ಯಂಡ್ ಅದು ಆದಮೇಲೆ ನಿಮಗೆ ರಿಕ್ರೂಟ್ಮೆಂಟ್ ಬಂದೇ ಬರುತ್ತೆ. ಅಲ್ಲಿವರೆಗೂ don't wait, ಅಲ್ಲಿವರೆಗೂ ಆಮೇಲೆ ಪ್ರಿಪೇರ್ ಮಾಡೋನು ಅದು ಮಾಡೋನು ಅಂತ ವಿಚಾರ ಮಾಡಬೇಡ್ರಿ. Okay, so essay translation P S ಐಗೆ ಅಂತ ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, ಪೇಪರ್ ಒನ್ಗೆ ಇಂಪಾರ್ಟೆನ್ಸ್ನ ಕೊಡ್ರಿ and prepare well for this. ಈ ಒಂದು ಪೇಪರ್ನ ನೆಗ್ಲೆಕ್ಟ್ ಭಾಳ ಮಂದಿ ಮಾಡ್ತಾರೆ, ಆದರೆ ನೀವು ಸರಿಯಾಗಿ ಇದಕ್ಕೆ ಪ್ರಿಪ್ರೇಷನ್ ಮಾಡಿದರೆ ನಿಮಗೆ ಚೆನ್ನಾಗಿ ಅಂಕ ಬರ್ತವೆ. ಇದು ಸಮಯ ತೆಗೆದುಕೊಳ್ಳುತ್ತೆ guys. And English to Kannada, Kannada to English translation ಏನಿದೆ ಇದನ್ನು ನೀವು ಯಾವತ್ತೂ ಪ್ರಾಕ್ಟೀಸ್ ಮಾಡಿರೋದಿಲ್ಲ. ಆಮೇಲೆ ನೀವು ಕನ್ನಡ ಎಷ್ಟು ಓದ್ತಿರೋ ಅಷ್ಟು ಇಂಗ್ಲೀಷ್ ಓದೋದಿಲ್ಲ, ಹೀಗಾಗಿ ನಿಮಗೆ ಶಬ್ದ ಸಂಗ್ರಹ ಇರೋದಿಲ್ಲ, ವೆಕ್ಯಾಬ್ಲರಿ ಸುಮ್ಮ ಸುಮ್ಮನೆ ಡೆವಲಪ್ ಆಗೋದಿಲ್ಲ. ನಾನು ಈವನ್ ನಮ್ಮ ಕ್ಲಾಸ್ ಆಫ್ಲೈನ್ ಕ್ಲಾಸ್ಗೆ ಯಾರೆಲ್ಲ ವಿದ್ಯಾರ್ಥಿಗಳು ಬರ್ತಾರೆ ನಾನು ಹೇಳ್ತಾ ಇರ್ತೀನಿ, three to six months, okay, three to six months continuous ಆಗಿ ಡೈಲಿ ನೀವು ಏನಾದರೂ ಪ್ರಾಕ್ಟೀಸ್ ಮಾಡಿದರೆ at least thirty minutes to sixty minutes, okay, half an hour to one hour if if you practice it three to six months continuously without missing, even Sunday also without missing, ನೀವೇನಾದರೂ ಪ್ರಯತ್ನ ಮಾಡಿದ್ದೆ ಆದರೆ yes, there are there are a chances to improve guys. Please try to understand. ಇಪ್ಪತ್ತು ಇಪ್ಪತ್ತೊಂದು ವರ್ಷ or ಈ whatever age you are, so ನಿಮಗೆ ಡೆಫಿನೆಟ್ಲಿ ಏನಂದರೆ ಬಿಟ್ಟು ಈ ಒಂದು ಟ್ರಾನ್ಸ್ಲೇಷನ್ ಆಗಿರ್ಬೋದು, ಇಂಗ್ಲೀಷ್ನ ಓದೋದು ಬಿಟ್ಟು ಭಾಳ ವರ್ಷ ಆಗಿರುತ್ತೆ. ಸ್ಕೂಲ್ ಒಳಗಿದ್ದಾಗಲೂ ಕೂಡ ಸರಿಯಾಗಿ ಓದಿಲ್ಲ ಅಂದರೆ it's very very tough, I am telling you. ಅದಕ್ಕೆ ಇದನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ. It will take time. And essay ಬರಿಬೇಕು ಅಂದರೂ ಅಷ್ಟು ಈಸಿ ಅಲ್ಲ. ಓಕೆ, ಸೊ ಕೀಪ್ ಪ್ರಾಕ್ಟೀಸಿಂಗ್.
ನಾನು ನಮ್ಮ ಒಂದು ಸಂಸ್ಥೆಯೊಳಗೆ ಯಾರ್ಯಾರು ಕ್ಲಾಸಿಗೆ ಬರ್ತಾರೆ ಆ ವಿದ್ಯಾರ್ಥಿಗಳ ಕಡೆ ಅಂತೂ ಬರೆಸ್ತೀನಿ ಆ್ಯಂಡ್ ಕಂಟಿನ್ಯೂಯಸ್ ಆಗಿ ಅವ್ರಿಗೆ ಟಾಪಿಕ್ ಕೊಡ್ತಾ ಇರ್ತೀನಿ, ಬರ್ಕೊಂಬನ್ನಿ, ಅದನ್ನು ಚೆಕ್ ಮಾಡ್ತಾ ಇರ್ತೀನಿ. Yes, P S I mentorship ಪ್ರೋಗ್ರಾಮ್ನ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಜಸ್ಟ್ ನಿಮಗೆ ನೋಟಿಫಿಕೇಷನ್ ಬಂತು ಅಂದರೆ yes, every day targets and daily translation, daily essay writing, ವಾರಕ್ಕೆ at least two three essay writing and daily translation ಅವೆಲ್ಲ ನಿಮಗೆ ಪ್ರಾರಂಭ ಆಗ್ತವೆ. ಸೊ ಆ ಮೆಂಟರ್ಶಿಪ್ ಪ್ರೋಗ್ರಾಮ್ಗೆ ಕೂಡ ಲಿಮಿಟೆಡ್ ಸ್ಟೂಡೆಂಟ್ಸ್ನ ನಾನು ತೊಗೊಂಡಿರ್ತೀನಿ. ಆಮೇಲೆ ಜೂನ್ ಇಪ್ಪತ್ತನೇ ತಾರೀಕಿಂದ, ಓಕೆ ರಿಮೆಂಬರ್ this, June ಇಪ್ಪತ್ತನೇ ತಾರೀಕಿಂದ P S I paper one P S I paper one ಮತ್ತೊಂದು ಬ್ಯಾಚ್ ಶುರು ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಆಫ್ಲೈನಲ್ಲಿ, ಆನ್ಲೈನಲ್ಲಿ already P S I third batch ಪ್ರಾರಂಭ ಆಗಿದೆ, ಅದು ನಡೀತಾ ಇದೆ. ಜಸ್ಟ್ ಟೆನ್ ಕ್ಲಾಸಸ್ ಆಗಿದ್ದಾವೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆನ್ಲೈನ್ ಒಳಗೆ ಬೇರೆ ಕಡೆ ಇದ್ದೀನಿ ಅಂತ ಇವತ್ತೇ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಡ್ರಿ. K A N A M A D I, Kanamadi institute. Okay, so ಇದು ಏನು ಆ್ಯಪ್ ಇದೆ, ಇದನ್ನು ಡೌನ್ಲೋಡ್ ಮಾಡಿಕೊಡ್ರಿ ಗೂಗಲ್ ಪ್ಲೇಸ್ಟೋರಿಂದ. ಅಲ್ಲಿ P S I third batch ಅಂತ ಏನಿದೆ ಮೇ ಟ್ವೆಂಟಿ ಫಿಫ್ತಿಂದ ಪ್ರಾರಂಭ ಆಗಿದೆ. ಸೊ ಅದಕ್ಕೆ ನೀವು ಜಾಯಿನ್ ಆಗ್ಬೋದು ಗೈಸ್. ಆ್ಯಂಡ್ ಇದರ ಸದುಪಯೋಗವನ್ನು ತಗೊಳ್ರಿ. Translation, essay, precis writing, twenty essays, translation and precis ಮೂರೂ ಕೂಡ ಹೇಳ್ಕೊಡುತ್ತೆ. ಆ್ಯಂಡ್ ಈ ಮೂರು ಸೆಗ್ಮೆಂಟ್ನ ಹೇಳಲಿಕ್ಕೆ ನೈನ್ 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 ರುಪೀಸ್ ಮಾತ್ರ ನಿಮಗೆ ಚಾರ್ಜ್ ಇದೆ. ಆ್ಯಂಡ್ ಇದನ್ನು ನೀವು ಜಾಯಿನ್ ಆಗ್ಬೋದು. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಜನ ಅನಾಪ್ ಶನಾಪ್ಸ್ ಲೈಕ್ ಇಲ್ಲ, ಈ ಒಂದು ಟ್ರಾನ್ಸ್ಲೇಷನ್ಗೆ ನಮಗೆ ಪ್ರಾಕ್ಟೀಸ್ ಮಾಡೋದಕ್ಕಿಂತನೂ ನಮಗೆ ಗ್ರಾಮರ್ ಹೇಳಬೇಕು, ಅದು ಎಲ್ಲ ಕೇಳ್ತಿರ್ತಾರೆ. ಗೈಸ್, ಗ್ರಾಮರ್ ಎಲ್ಲ ಮಾಡ್ಕೋತ್ಕೊಂಡಿರುವಷ್ಟು ಈಗ ಟೈಮ್ ಇಲ್ಲ. ಹಾಂ, ನಿಮಗೆ ಇಂಗ್ಲೀಷ್ ಗ್ರಾಮರ್ ಬೇಕಾ, ಅದಕ್ಕೆ ಸಪ್ರೇಟ್ ಅರೇಂಜ್ಮೆಂಟ್ ಮಾಡುತ್ತೆ ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ದು, ಅದಕ್ಕೆ ನೀವು ಜಾಯ್ನ್ ಆಗ್ಬೋದು ಬೇಕಂದರೆ. ಬಟ್ ಪಿ ಎಸ್ ಐ ಎಕ್ಸಾಮ್ಗೆ ನಿಮಗೆ ಗ್ರಾಮರ್ಕ್ಕಿಂತನೂ ವೆಕ್ಯಾಬ್ಲರಿ ಬೇಕು, ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಹೆಂಗೆ ಟ್ರಾನ್ಸ್ಲೇಟ್ ಮಾಡಬೇಕು ಅದನ್ನು ನಾವು ಹೇಳ್ಕೊಡ್ತೀವಿ, ಈ ಕೋರ್ಸಲ್ಲೂ ಹೇಳ್ಕೊಡ್ತೀವಿ. Offline remember June twenty, okay, so June ಟ್ವೆಂಟಿಯಿಂದ offline batch ಶುರು ಆಗ್ತಾ ಇದೆ. ಆ್ಯಂಡ್ ಆನ್ಲೈನಲ್ಲಂತೂ ಆಲ್ರೆಡಿ ಶುರುವಾಗಿದೆ, ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಇಲ್ಲಿ ನೋಡಿ, ನಾನು ಹೆಂಗೆ ಮಾಡ್ತಿದ್ದೀನಿ ಅಂದರೆ ಈ ಒಂದು ಟ್ರಾನ್ಸ್ಲೇಷನನ್ನು ಕರೆಂಟ್ಲಿ ಯಾವ್ದು ನ್ಯೂಸ್ ಒಳಗಿದೆ, ವೇರಿಯಸ್ ಸಬ್ಜೆಕ್ಟ್, ಬೇರೆ ಬೇರೆ ಸಬ್ಜೆಕ್ಟ್ ಮೇಲೆ ಕೊಡ್ತಾ ಇದ್ದೀನಿ. ಓಕೆ, ಸೊ ಇದನ್ನು ನಾನು ಹೆಂಗೆ ಕೊಟ್ಟಿದ್ದೀನಿ ಅಂದರೆ last time four zero two P S I exam ಒಳಗೆ ಏನು ಮಾಡಿದರು, ಇಬ್ಬರ ನಡುವಿನ ಕಾನ್ವರ್ಸೇಷನ್. ನೋಡಿ, ಸ್ಟೋರಿ ಇತ್ತು ಅಂದರೆ ಒಂದು ಊರು ಇರ್ತೈತಿ, ಅಲ್ಲಿ ಒಬ್ಬ ಹುಡುಗ ಇರ್ತಾನೆ, ಅವನು ದಿನ ಒಂದು ನದಿಗೆ ಹೋಗ್ತಿರ್ತಾನೆ, ಅಲ್ಲಿ ಸ್ವಿಮ್ಮಿಂಗ್ ಮಾಡ್ತಿರ್ತಾನೆ, ವಾಪಸ್ ಬರ್ತಿರ್ತಾನೆ, ದನಗಳನ್ನ ಕಾಯ್ತಿರ್ತಾನೆ. ಇದೆಲ್ಲ ಹೀಗೆ ಒಂದು ಒಂದು way of telling the story ಇರುತ್ತೆ. ಆದರೆ ಇಬ್ಬರು ವ್ಯಕ್ತಿಗಳ ನಡುವೆ ನಡುವ ನಡೆದಂಥ ಒಂದು ಕಾನ್ವರ್ಜೇಷನ್ Translation ಕೊಟ್ಟಾಗ there is no starting point, there is no ending point, random question start and random answer starts. ಈ ಸಮಯದೊಳಗೂ ಕೂಡ ಇಮೋಷ್ನಲ್ ಆಗದೆ ಅಲ್ಲಿ ಏನು ಕೊಟ್ಟಿದ್ದಾರೋ, ಅವ್ರು ಏನು ಡಿಮ್ಯಾಂಡ್ ಮಾಡ್ತಿದ್ದಾರೋ ಅದನ್ನು ಟ್ರಾನ್ಸ್ಲೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ನಾನು ಒಂದು ನಾಲ್ಕು ಸೆಂಟೆನ್ಸ್ ನಿಮಗೆ ಮಾಡಿ ಹೇಳ್ತೀನಿ. ಅರವಿಂದ್, ನೀವು ಜಸ್ಟ್ ಅರವಿಂದ್ ಅಂತ ಬರಿಬೇಕು. Hello Ravi, how are you? ನಮಸ್ಕಾರ ರವಿ, ಹೇಗಿದ್ದೀರಾ? Question mark. Okay, so ಹೆಂಗೆ ಕೊಟ್ಟಿದ್ದಾರೆ ಹಾಗೆ ಆ್ಯಂಡ್ ಸೆಂಟೆನ್ಸ್ ವೈಸ್ ಟ್ರಾನ್ಸ್ಲೇಷನ್ ಮಾಡಬೇಕು, or paragraph wise also some time it is required to translate entire paragraph. Okay, ಇದನ್ನು ವೇರಿಯಸ್ ಡಿಫ್ರೆಂಟ್ ಡಿಫ್ರೆಂಟ್ ಇರುವಂಥ ಟ್ರಾನ್ಸ್ಲೇಷನ್ನ ಕೊಟ್ಟು ನಿಮಗೆ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಹತ್ರ ಏನು ಭಯ ಇರುತ್ತೋ ಅದು ಹೋಗಿಬಿಡುತ್ತೆ. ಸೊ ಆದ್ದರಿಂದ ನೀವು ನಮ್ಮ ಒಂದು ಆಫ್ಲೈನ್ ತರಗತಿಗಳನ್ನು, ಸೊ ನಾವು I am conti completing in fifteen to twenty days ಒಳಗಡೆ ನಿಮಗೆ daily two hours, three hours, four hours ಕೂಡ ತೊಗೊಂಡು I am completing that course. Okay, so ನೋಡಿ, ರವಿ ಅಂತ ನೀವು ಆ್ಯಸ್ it is ಬರೆದು, ಹೆಲೋ ಅರವಿಂದ್, ನಮಸ್ಕಾರ Arvind, I am doing well. Okay, so ನಾನು ಚೆನ್ನಾಗಿದ್ದೇನೆ. ಓಕೆ, ಚೆನ್ನಾಗಿದ್ದೇನೆ. How how about you, ನೀನು ಹೇಗಿದ್ದೀಯಾ? ನೆಕ್ಸ್ಟ್ ಅರವಿಂದ್, ಅರವಿಂದ್ ಅಂತ ಬರೆದು I am good too, ನಾನು ಚೆನ್ನಾಗಿದ್ದೇನೆ. Are you learning any anything new these days? Okay, simple ಸಿಂಪಲ್ಸೇ ಇದ್ದಾವೆ. ಒಂದು ದಿನ ಸಿಂಪಲ್ ಕೊಡ್ತೀನಿ, ನೆಕ್ಸ್ಟ್ ದಿನ ಇನ್ನೂ ಸ್ವಲ್ಪ ಟಫ್, ಆಮೇಲೆ ಸ್ವಲ್ಪ ಟಫ್, ಆಮೇಲೆ ಡೆಫಿನೆಟ್ಲಿ ವೆರಿ ಟಫ್. ಸೊ ನಾನು ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಸ್ವಲ್ಪ ಕೊಡೋದೇ ಇಲ್ಲ. I will just show you. ಇದು ಎಷ್ಟು ದೊಡ್ಡದಿದ್ದನ್ನು ಕೊಟ್ಟಿದ್ದೀನಿ, ಜಸ್ಟ್ ಟು ಪ್ರಾಕ್ಟೀಸ್ ಗೈಸ್. ನನ್ನ ಉದ್ದೇಶ ಇಷ್ಟೇ, ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದೀರೋ ಅಷ್ಟು ಉಪಯೋಗ ಆಗುತ್ತೆ. Practice makes men and woman perfect. Okay, ನೋಡಿ ಇಲ್ಲಿ ಇಷ್ಟು ದೊಡ್ಡದಿದೆ ಆ್ಯಂಡ್ ಇಷ್ಟು ದೊಡ್ಡದನ್ನು ನೀವು ಹೀಗೆ ಪ್ರತಿದಿನ ನಿಮಗೆ ಕುಂಡ್ರಿಸಿ ಪ್ರಾಕ್ಟೀಸ್ ಮಾಡಿಸ್ತೀನಿ. ಆ್ಯಂಡ್ ನೀವು ಪ್ರಾಕ್ಟೀಸ್ ಮಾಡಿದ ಮೇಲೆ ನಾನು ಒಂದು ಬಾರಿ ನಿಮಗೆ ಹೇಳ್ತೀನಿ. ಓಕೆ, ಸೊ ಅದು ಆದಮೇಲೆ Ravi, yes Arvind, I recently started learning English ಅಂತ ಇದೆ. ಹೌದು ಅರವಿಂದ್, ನಾನು ಇತ್ತೀಚೆಗೆ ಇಂಗ್ಲೀಷ್ ಕಲಿಯಲು ಪ್ರಾರಂಭಿಸಿದ್ದೇನೆ. Okay, so this was the conversation. Easy ಇದ್ದಿದ್ದು, ಆಮೇಲೆ ಟಫ್ ಇದ್ದಿದ್ದು ಕೂಡ ನಿಮಗೆ ಬರುತ್ತೆ. ಅರವಿಂದ್, that's wonderful, ಅದು ಒಳ್ಳೆಯದು. Why did you decide to learn English? Okay, ನೀವು ಯಾಕೆ ಇಂಗ್ಲೀಷ್ ಕಲಿಯಲು ಪ್ರಾರಂಭಿಸಿದ್ರಿ ಅಥವಾ ನಿರ್ಧಾರ ಮಾಡಿದ್ರಿ? Okay, that's a question mark. ಹೀಗೆ ಕ್ಲಾಸ್ ಒಳಗೆ ನಿಮಗೆ ನಾನು ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಹಚ್ತೀನಿ, ಪ್ರತಿಯೊಬ್ಬರಿಗೂ ಓದಕ್ಕೆ ಹಚ್ತೀನಿ ಆ್ಯಂಡ್ ಅವರು ಓದಬೇಕು. ಆ ಓದಿದ್ದರಲ್ಲಿ ಏನು ತಪ್ಪಿದೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಅದು ಆದಮೇಲೆ ನಾನು ಒಂದು ಸರ್ತಿ ಇದನ್ನೆಲ್ಲ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ನಿಮಗೆ, ಹೀಗೆ ಹೆಂಗೆ ಹೇಳ್ತಿದ್ದೀನಿ ಹಾಗೆ. ಓಕೆ, ಸೊ ಡಿಫಿಕಲ್ಟ್ ಇರುವಂಥ ವೆಕ್ಯಾಬ್ಲರಿನ ಒಂದು ಕಡೆ ಬರೀಲಿಕ್ಕೆ ಕೂಡ ಹೇಳಿದ್ದೀನಿ ವಿದ್ಯಾರ್ಥಿಗಳಿಗೆ. This is how ಈ ಒಂದು ಭಾಷಾಂತರವನ್ನು ನಾವು ಟ್ಯಾಕಲ್ ಮಾಡ್ಬೋದು ಗೈಸ್. ಮುಂಬರುವಂಥ ಪಿ ಎಸ್ ಐ ಮತ್ತು ಇ ಎಸ್ ಐ ಪರೀಕ್ಷೆಗೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ರು, this is the way we have to practice. Every day ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರ್ಯಾರಿಗೆಲ್ಲ ಕಲಿಬೇಕು ಅಂತ ಇದೆ, ಓಕೆ. ಸೊ ಇದ್ರ ಈ ವಿಡಿಯೋ ಕೆಳಗಡೆ ನೀವು ಕಮೆಂಟು ಹಾಕ್ಬೋದು, ಸರ್ ಮೊದಲು ನೋಟಿಫಿಕೇಷನ್ ಮಾಡಿಸ್ರಿ. ನೋ ಗೈಸ್, ನಾನಲ್ಲ, ಯಾರ ಕೈಯೊಳಗೂ ಇಲ್ಲ ಅದು. ನೋಟಿಫಿಕೇಷನ್ ಮಾಡಿಸೋದು ಯಾರ ಕೈಯೊಳಗೂ ಇಲ್ಲ. Okay, so only government can decide it. So notification ಬರುತ್ತೆ. ಓಕೆ, ನೋಟಿಫಿಕೇಷನ್ ಬಂದು ಬಿಡುತ್ತೆ ಆ್ಯಂಡ್ ಅಪ್ಲಿಕೇಶನ್ ಫಾರ್ಮು ಬರ್ತವೆ ಆ್ಯಂಡ್ ಫಿಸಿಕಲ್ಲು ಕಂಡಕ್ಟ್ ಆಗುತ್ತೆ ಆ್ಯಂಡ್ ಈವನ್ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಾರೆ. ಓಕೆ, ಫೈನಲ್ ರಿಸಲ್ಟ್ ಬರ್ತದೆ. ಫೈನಲ್ ರಿಸಲ್ಟಲ್ಲಿ ಬರಲಿಕ್ಕೆ your persistent, your consistent effort, ನಿಮ್ಮ consistency, okay, consistent effort is very very important. So ಆದ್ದರಿಂದ ಕಂಟಿನ್ಯೂಯಸ್ ಎಫರ್ಟ್ ಇರಲಿ. Daily thirty minutes to sixty minutes minimum ಇದ್ರ ಸಂಬಂಧ ಟೈಮ್ ಕೊಡ್ರಿ. And test series, paper one, paper two test ಸೀರೀಸ್ಗಳು ಕೂಡ ನಾನು ಸ್ಟಾರ್ಟ್ ಮಾಡ್ತೀನಿ, ಮಾಡಿದ ಮೇಲೆ ಅನೌನ್ಸ್ ಮಾಡ್ತೀನಿ. ಈಗ ಕ್ಲಾಸ್ ಯಾರ್ಯಾರು ಜಾಯ್ನ್ ಆಗೋದಿರೋ you can join our class guys. And ಇಪ್ಪತ್ತನೇ ತಾರೀಕು, ಜೂನ್ ಇಪ್ಪತ್ತನೇ ತಾರೀಕು ಕಲ್ಯಾಣ್ ನಗರದೊಳಗೆ, ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ನಮ್ಮ ಒಂದು ಸಂಸ್ಥೆ ಏನಿದೆ ಅಲ್ಲಿ ಈ ತರಗತಿಗಳನ್ನ ಪ್ರಾರಂಭ ಮಾಡಲಾಗುತ್ತೆ. ಆ್ಯಂಡ್ ಈಗಲೂ ಕೂಡ ಡೈಲಿ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕ್ಲಾಸ್ ಇದೆ. ಸೊ ನೀವು ಬಂದು ನನ್ನ ಭೇಟಿ ಆಗ್ಬೋದು ಆ್ಯಂಡ್ ನನ್ನ ನಂಬರ್ಗೂ ಕಾಲ್ ಮಾಡಿ ನೀವು ತಿಳಿಸ್ಬೋದು. ಫಿಫ್ತ್ ಬ್ಯಾಚ್ ಇದು. Okay, fourth batch is going on and I will complete them complete those classes. ನನ್ನ ನಂಬರ್ ಬಂದುಬಿಟ್ಟು seven eight nine two zero eight six one seven eight. Okay, even ನನಗೆ ಸಮಯ ಇದ್ದಾಗೆಲ್ಲ ಕ್ಲಾಸಸ್ನ ತೊಗೊಂಡು ನಿಮಗೆ ಆದಷ್ಟು ಬೇಗ ಕೂಡ ಮುಗಿಸ್ಕೊಡ್ತೀನಿ ನಾನು. ಆ್ಯಂಡ್ ಹಾಗಂತ ಏನೂ ಕಾಂಪ್ರಮೈಸ್ ಇಲ್ಲ. ಇಪ್ಪತ್ತು ಎಸ್ಸೆಗಳು, ಕರೆಂಟ್ ಪ್ಲಸ್ ಬೇಸಿಕ್ ಎಸ್ಸೆಗಳು, ಇಪ್ಪತ್ತು ಎಸ್ಸೆಗಳು and translation and precise writing. Precise writing ಕೂಡ ನಿಮಗೆ ಪ್ರಾಕ್ಟೀಸ್ ಮಾಡಿ ಕಳಿಸುತ್ತೆ. ಲಾಸ್ಟ್ಗೆ ಒಂದು ನಾಲ್ಕು ಟೆಸ್ಟ್, ಲೈಕ್ ಎಸ್ಸೆನೂ ಬರಿಬೇಕು, ಟ್ರಾನ್ಸ್ಲೇಷನ್ ಮಾಡಬೇಕು, ಪ್ರಿಸೈಸು ಮಾಡಬೇಕು. ಓಕೆ, ಮೊದಲು ಪ್ರಾಕ್ಟೀಸ್ ಮಾಡಿಸ್ತೀನಿ, ಆಮೇಲೆ ನೀವು ನನಗೆ ಎಕ್ಸಾಮ್ ಕೂಡ ಬರೆದು ಕೊಡಬೇಕು. ಅಲ್ಲಿವರೆಗೂ ನಾನು ಯಾವುದಕ್ಕೂ ಮಾರ್ಕ್ಸ್ ಹಾಕೋದಿಲ್ಲ. ಎಕ್ಸಾಮ್ ಬರೆಯೋಕ್ಕೆ ಯಾವಾಗ ಶುರು ಮಾಡ್ತೀರಿ ಅವಾಗ ಮಾರ್ಕ್ಸ್ ಹಾಕ್ತೀನಿ. And keep in touch with as a teacher ಆಗಿ ನನ್ನ ಜೊತೆನೇ ಇರಬೇಕು ಅಂತ ಏನಿಲ್ಲ ಗೈಸ್. ಬಟ್ ನಿಮಗೆ ಯಾರು ಚೆನ್ನಾಗಿ ಕರೆಕ್ಟಾಗಿ ಗೈಡ್ ಮಾಡ್ತಾ ಇರೋ ಜೊತೆಗೆ ಟಚ್ ಇರಲಿರಿ. And motivation is very very important. And so ಅದಕ್ಕೆ ನೀವೆಲ್ಲರೂ ಕೂಡ ರೆಡಿ ಆಗಿರಿ and keep running as well. ಬೇರೆಯವ್ರ ಮಾತು ಕೇಳಬೇಡ್ರಿ. ನಿಮ್ಗೆ ಅನ್ ನಾ ಅನಿಸ್ಬೋದು, ಹೇಳ್ಬೋದು, ನೀವು ಕ್ಲಾಸಿಗೆ ಹೊಂಟೀನಿ ಈಗ ಕ್ಲಾಸಿಗೆ ಹೋಗ್ಬೇಕಂತ ಮಾಡಿನಂದ್ರೆ ಬೈಬೋದು, ಅರೆ ಇಡಿಯಟ್, ಅವರು ಬಿಸ್ನೆಸ್ ಮಾಡ್ತಿದ್ದಾರೆ, ನೀನು ಅರ್ಥ ಮಾಡ್ಕೋ ಅದು ಇದು. No guys, yes of course ನಾವು ನಾನು ಇದೇ ಫೀಲ್ಡ್ ಒಳಗಿದ್ದೀನಿ ಅಂದರೆ ಇದಿಗೆ ಕ್ಲಾಸ್ ಮಾಡ್ತೀನಿ ಅಂದರೆ ಅದನ್ನು ನಿಮ್ಗೆ ಹೇಳಲೇಬೇಕಾಗುತ್ತೆ. ಆದರೆ ಇದು ಮ್ಯಾಟರ್ ಅಲ್ಲ. ಯಾರು ಮನೆಯೊಳಗೆ ಕೂತು ಅವಾಗೊಮ್ಮೆ ಇವಾಗೊಮ್ಮೆ ಪ್ರಾಕ್ಟೀಸ್ ಮಾಡ್ತಾರೋ ಇಂಪಾಸಿಬಲ್ ಗೈಸ್. ಲಕ್ಷಗಟ್ಟಲೆ ಜನ ಐದು ವರ್ಷದಿಂದ ಕಾಲ್ಫಾರ್ಮ್ ಇಲ್ಲ, ಲಕ್ಷಗಟ್ಟಲೆ ಜನ ಹುಲಿ ಕಾಯ್ದಂಗೆ ವೇಟ್ ಮಾಡ್ತಿದ್ದಾರೆ. ಓಕೆ, ಸೊ ನಾನು ಬರೀಲೇಬೇಕು, ಪಾಸ್ ಆಗಲೇಬೇಕು. ಅದರೊಳಗೆ ನಿಮ್ಮೂ ಚೆನ್ನಾಗಿ ಮಾರ್ಕ್ಸ್ ಬರಬೇಕು, ನಿಮ್ಮ ಅಕ್ಯುರೇಸಿ ಇಂಪ್ರೂವ್ ಆಗಬೇಕು. It's a continuous effort, ಸುಮ್ಮ ಸುಮ್ಮನೆ ಆಗೋದಿಲ್ಲ. ಸರ್, ನನ್ನ ಫ್ರೆಂಡ್ ಒಬ್ಬ ಏನೂ ಓದ್ಲಾರೆ ಪಾಸ್ ಆಗೇನ್ರಿ, ಅವನಿಗೊಂದು ದೊಡ್ಡ ನಮಸ್ಕಾರ ಆ್ಯಂಡ್ ನಿಮಗೂ ಒಂದು ದೊಡ್ಡ ನಮಸ್ಕಾರ. ಹಾಗೆ ಯಾರು ಹೇಳ್ತಿದ್ದೀರಾ, ಅದು ಅವ್ರ ಒಂದು ಅವರ ಒಂದು ಟೈಮ್ ಆ್ಯಂಡ್ ಅವರ ಒಂದು luck and all those things, ಅವ್ರದ್ದೊಂದು ದುಡ್ಡು ಏನೋ ಆಗಿರ್ಬೋದು. ಆದರೆ ಇಲ್ಲಿ ಪಾಸ್ ಆಗಲಿಕ್ಕೆ ಯಾರು ಕಂಟಿನ್ಯೂಯಸ್ ಎಫರ್ಟ್ ಮಾಡ್ತಾರೆ ಅದು ಭಾಳನೇ ಇಂಪಾರ್ಟೆಂಟ್. ಓಕೆ, ಸೊ ಅದಕ್ಕೆ ನಿಮ್ಮ ಪ್ರಯತ್ನ ಕಂಟಿನ್ಯೂಯಸ್ ಆಗಿರಲಿ ಅಂತ ನಾನು ಹಾರೈಸ್ತೀನಿ. ಇಪ್ಪತ್ತನೇ ತಾರೀಕು ಹೊಸ ಬ್ಯಾಚ್ ಕೂಡ ಪ್ರಾರಂಭ ಆಗ್ತಾ ಇದೆ ಆ್ಯಂಡ್ ಡೆಫಿನೆಟ್ಲಿ ಇವಕ್ಕನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸ್ತೀನಿ ನಾನು. And thank you so much for watching the video. ಯಾರಿಗೆ ಇಂಟ್ರೆಸ್ಟ್ ಇದೆ ನಾನು ನಂಬರ್ ಕೂಡ ಹೇಳಿದ್ದೀನಿ, you can contact me and you can come and attend our class guys. Okay, online ಯಾರು ಜಾಯ್ನ್ ಆಗೋರಿದ್ದೀರಿ ಇವತ್ತು ನಾಳೆ, okay, online you can join at any point of time. ಈಗ ಪ್ರಾರಂಭ ಆಗಿದೆ and another thirty hours class ನಿಮಗೆ ಅವೈಲಬಲ್ ಇದ್ದಾವೆ, ಲೈವ್ ಕ್ಲಾಸ್. ಆಮೇಲೆ ಎನಿವೇ ರೆಕಾರ್ಡೆಡ್ ಕ್ಲಾಸ್ ಅಂತೂ ನಿಮಗೆ ಸಿಕ್ಸ್ ಮಂತ್ಸ್ವರೆಗೂ ಅವೈಲಬಲ್ ಇರ್ತವೆ. ಕನಮಡಿ ಇನ್ಸ್ಟಿಟ್ಯೂಟ್ ಈ ಒಂದು ಆ್ಯಪ್ನಲ್ಲಿ ನಿಮಗೆ P S I paper one, particularly paper one, okay, ನಾನು ಪೇಪರ್ ಒನ್ ಮಾತ್ರ ಮಾಡೋದು ಈ ಸದ್ಯಕ್ಕೆ, ಪೇಪರ್ ಒನ್ ಮಾಡ್ತಾಯಿದ್ದೀನಿ. And don't forget to join that guys. Okay, thank you, bye.